ನಾವೀಗ ಮಾಡ್ತಾ ಇರೋ ಮುಂದಿನ ಎಕ್ಸರ್ಸೈಸ್ ಅಂದ್ರೆ Nasikagra Drishti, ಅಂದ್ರೆ ನೋಸ್ ಟಿಪ್ ಗೇಸಿಂಗ್. ಇದು ತುಂಬಾನೇ ಸಿಂಪಲ್. ನಿಮ್ಮ ಕೈಯನ್ನ ಮುಂದಕ್ಕೆ ತಗೊಳ್ಳಿ, ಕೈಯನ್ನ ಮುಷ್ಟಿ ಮಾಡ್ಕೊಳ್ಳಿ, ಹೆಬ್ಬೆರಳನ್ನ ಮೇಲಕ್ ಮಾಡಿ. ನಿಮ್ಮ ಹೆಬ್ಬೆರಳು ನಿಮ್ಮ ಮೂಗಿನ ನೇರಕ್ಕೆ ಇರೋ ರೀತಿ ನೋಡ್ಕೊಳ್ಳಿ. ನೀವು ಸಿದ್ಧ ಆದ್ಮೇಲೆ ನಿಮ್ಮ ಹೆಬ್ಬೆರಳನ್ನ ನಿಮ್ಮ ಮೂಗಿನ ಹತ್ರಕ್ಕೆ ಇನ್ನೂ ಹತ್ರಕ್ಕೆ ತಗೊಂಡ್ ಬನ್ನಿ. ನಿಮ್ಮ ಹೆಬ್ಬೆರಳನ್ನ ದಿಟ್ಟಿಸಿ ನೋಡಿ. ಅದು ನಿಮ್ಮ ಮೂಗಿನ ತುದಿಯಲ್ಲಿ ಇದ್ದಾಗ ಅದನ್ನ ಇನ್ನೂ ಹಾಗೆ 5 ಸೆಕೆಂಡ್ಗಳ ಕಾಲ ನೋಡ್ತಾ ಇರಿ. ನಿಧಾನವಾಗಿ ನಿಮ್ಮ ಹೆಬ್ಬೆರಳನ್ನ ದೂರ ತಗೊಂಡು ಹೋಗಿ ನಿಮ್ಮ ದೃಷ್ಟಿಯಿಂದ. ಅದು ನಿಮ್ಮ ಕೈ ನೇರ ಆಗೋವರೆಗೂ. ನಂತರ ನೀವು ರಿಲ್ಯಾಕ್ಸ್ ಮಾಡ್ಬೋದು. ನೀವು 5ರಿಂದ 7 ಬಾರಿ ಇದನ್ನ ಪ್ರಾಕ್ಟೀಸ್ ಮಾಡಿ ಮತ್ತೆ ರಿಪೀಟ್ ಮಾಡ್ಬೋದು. ನಾಸಿಕಾಗ್ರ ದೃಷ್ಟಿಯ ಬೆನಿಫಿಟ್ ಏನು ಅಂದ್ರೆ ನೀವು ಫೋಕಸ್ ಮಾಡಕ್ಕೆ ಸಹಾಯ ಮಾಡುತ್ತೆ ಮತ್ತೆ ನಿಮ್ಮ ಕಣ್ಣುಗಳು ರಿಲ್ಯಾಕ್ಸ್ ಆಗೋ ಹಾಗೆ ಮಾಡುತ್ತೆ. ಈ ಆಸನವನ್ನ ಮಾಡಿದ ನಂತರ ನೀವು 10 ಸೆಕೆಂಡ್ಗಳ ಕಾಲ ಕಣ್ಣು ಮುಚ್ಕೊಂಡು ರಿಲ್ಯಾಕ್ಸ್ ಮಾಡ್ಕೊಳ್ಳಿ.